ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ರಾಜ್ಯ ಸರ್ಕಾರ ದರಬರೆಯನ್ನು ಕೊಡ್ತಾ ಇದೆ ಜನರಿಗೆ. ಕಾರಣ ಏನು ಅಂತ ಕೇಳಿದರೆ, ಲೋಕಸಭಾ ಚುನಾವಣೆ, ವಿಧಾನಸಭೆ ಚುನಾವಣೆ ಸಾರ್ವತ್ರಿಕ 2023ರಂದು ನಡೆಯಿತು. ಆವಾಗ 5 ಗ್ಯಾರಂಟಿಗಳನ್ನು ಸರ್ಕಾರ ಕೊಟ್ಟಿತ್ತು. ಆ ಗ್ಯಾರಂಟಿಯಿಂದ 135 ಸೀಟುಗಳನ್ನು ಪಡೆದು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂತು. siddaramaiah ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರಚನೆ ಆಯಿತು. 5 ಗ್ಯಾರಂಟಿಗಳು ಲೋಕಸಭಾ ಚುನಾವಣೆ ಮಟ್ಟಿಗೆ ನಮಗೆ ಅನುಕೂಲ ಆಗುತ್ತೆ ಅಂತ ಅವ್ರು ಭ್ರಮೆಯಲ್ಲಿದ್ದರು. ಆದರೆ ಜನರು ಗ್ಯಾರಂಟಿಗಳನ್ನು ತಿರಸ್ಕಾರ ಮಾಡಿದ್ದಾರೆ. ಗ್ಯಾರಂಟಿ ಅಗತ್ಯ ಇಲ್ಲ ನಮಗೆ ಅಂತ ನೇರವಾಗಿ ಹೇಳಿದ್ದಾರೆ. ಯಾಕಂದರೆ 28 ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ, ಅಂದರೆ ಕರ್ನಾಟಕ ರಾಜ್ಯದ 28 ಲೋಕಸಭಾ ಕ್ಷೇತ್ರದ ಚುನಾವಣೆ, ಅದರಲ್ಲಿ 9 ಕಾಂಗ್ರೆಸ್ ಅಷ್ಟೇ ಬಂದಿದೆ, 17 bjp, 2 JDS, 19 seat ಅವ್ರು ಬಂದಿದೆ. ಇವರು ಗ್ಯಾರಂಟಿ ಕೊಟ್ಟು ಪ್ರಯೋಜನ ಏನು? ಇದು ಅವ್ರಿಗೆ ಮಾನಸಿಕ ಆಗಿದೆ, ನಾವು ಇಷ್ಟೆಲ್ಲ ಕೊಟ್ಟಿವಿ ಜನರಿಗೆ ಅಂತ. ಯಾರನ್ನು ಕೇಳಿಕೊಟ್ರಿ, ಯಾರು ಕೊಡು ಅಂದ್ರೆ ನಿಮ್ಗೆ? ಇದು ಪ್ರಶ್ನೆ ಬಂತು. ಇದು ದೇಶದ ಭವಿಷ್ಯ, ದೇಶದ ಚುನಾವಣೆ ಅಂತ ಬಹುತೇಕ ಮತದಾರರು ಆ ಕಡೆ ಒಲವನ್ನು ತೋರಿಸಿರ್ಬೋದು. ಇಲ್ಲ, ಗ್ಯಾರಂಟಿ ಬೇಡ, ನಮಗೆ ಅಗತ್ಯ ಇಲ್ಲ ಅಂತ ಯಾರ್ದೋ ದುಡ್ಡನ್ನು ತೊಗೊಂಡು ಇನ್ಯಾರಿಗೆ ಕೊಡೋದು? ಮಧ್ಯಮ ವರ್ಗದವರು ಸಾಯ್ತಾ ಇದ್ದಾರೆ ಆ ಗ್ಯಾರಂಟಿಗಳಿಂದ. ಟ್ಯಾಕ್ಸ್ನವರು ವಿಲಿ ಒದ್ದಾಡ್ತಿದ್ದಾರೆ ನಿಮ್ಮ ಅಧಿಕಾರಕ್ಕಾಗಿ, ನಿಮ್ಮ ಅಧಿಕಾರ ಸೀಟಿಗಾಗಿ. ನೀವು MLA, ಮಂತ್ರಿ, ನಿಮ್ಮ ಪಕ್ಷ ಆಡಳಿತಕ್ಕೆ ಬರೋಕೆ, ನೀವು CM ಆಗೋಕೆ ಸರ್ಕಾರ ದುಡ್ಡು, ತೆರಿಗೆ ದುಡ್ಡನ್ನು ಬಲಿ ಕೊಡೋದ? ಇದು ಇವತ್ತು ಪ್ರತಿಪಕ್ಷಗಳು ಆಕ್ರೋಶ ಆಗ್ತಾ ಇದ್ದಾವೆ. bjp ಮತ್ತು JDS ಬಹಳಷ್ಟು ಈ ಪೆಟ್ರೋಲು ಮತ್ತು ಡೀಸೆಲ್ ದರ ಏಕಾಏಕಿ ದರ ಸ್ಪಾಟ್ನಾಗ ಏರಿಸಿದ್ದಾರೆ. ಎಷ್ಟು ಒಂದು ವಿಚಾರ ಅಂತ ಜನರನ್ನ ಎಷ್ಟು ಲೂಟಿ ಮಾಡ್ಬೇಕಂತ ನಿಂತೀರಿ ನೀವು ಅಂತ. ಏನು ಬದುಕು ಹೆಂಗೆ? ಎಲ್ಲದಕ್ಕೂ ಟ್ಯಾಕ್ಸು, ಟ್ಯಾಕ್ಸು, ಟ್ಯಾಕ್ಸು. ಮತ್ತು ಇದೆ ಅಕ್ಕಿ, ಜೋಳ, ಗೋಧಿ, ಎಲ್ಲ ಆಹಾರ ಧಾನ್ಯ ಪದಾರ್ಥ, ಪೆಟ್ರೋಲು, ಡೀಸೆಲು ಎಲ್ಲ ಹೆಚ್ಚಳ. ಬದುಕು ಏನಿದು? ಏನು ನಿಮ್ಮ ಆಡಳಿತ? ಇದು ಪ್ರತಿಪಕ್ಷಗಳು ಇವತ್ತು ಪ್ರಶ್ನೆ ಮಾಡ್ತಾ ಇದೆ. ಅವತ್ತು ಪೆಟ್ರೋಲ್ bjp ಸರ್ಕಾರ ಪೆಟ್ರೋಲು ಮತ್ತು ಡೀಸೆಲ್ ದರ ಹೆಚ್ಚಳ ಮಾಡಿದಾಗ ನೀವು ಸ್ಕೂಟರ್ನ, ಗಾಡಿನ ಹೊತ್ಕೊಂಡು ಶವಯಾತ್ರೆ ಮಾಡಿದ್ರಿ. ನಿಮ್ಮನ್ನು ಯಾವ ರೀತಿ ಎತ್ಕೊಂಡು ಯಾತ್ರೆ ಮಾಡಬೇಕು ಅಂತ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದನ್ನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು, ಮಾಜಿ CM Jagadish ಶೆಟ್ಟರು ಮಾತಾಡಿದ್ದಾರೆ. ಸರ್ಕಾರದ ವಿರುದ್ಧ ಬಹಳಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅವ್ರು ಏನು ಮಾತಾಡಿದ್ರೆ ನಿಮ್ಗೆ ತೋರಿಸ್ತೀವಿ ನೋಡಿ.
ಯಾವುದೇ ಮುಂದಾಲೋಚನೆ ಇರಲಾರ್ದೆ, ಪ್ಲ್ಯಾನಿಂಗ್ ಇರಲಾರ್ದೆ ಗ್ಯಾರಂಟಿ ಅಂತ ಘೋಷಿಸಿ ಆ ಗ್ಯಾರಂಟಿಗಳನ್ನು ಅರ್ಧಂಬರ್ಧ ಮಾಡಿ ಇವತ್ತು ಜಗತ್ತಿನಾದ್ಯಂತ ಎಲ್ ನೀನೋ ಮತ್ತು ಜಾಗತಿಕ ಯುದ್ಧ ಇತ್ಯಾದಿ ಕಾರಣದಿಂದ ಅನೇಕ ರೀತಿಯಾದಂಥ ತೊಂದರೆಯನ್ನು ಜನ ಅನುಭವಿಸ್ತಾ ಇದ್ದಾರೆ.
ಅದರಲ್ಲಿ ತೀವ್ರ ಬರಗಾಲ ಜಗತ್ತಿನ ಭಾಳ ದೇಶಗಳಲ್ಲಿ, ನಮ್ಮ ದೇಶವೂ ಸಹಿತ ಭಾಳ ದೇಶಗಳಲ್ಲಿ ಬರಗಾಲ ಬಿದ್ದಿದ್ದರಿಂದ ಎಲ್ನಿನೋ ಪರಿಣಾಮವಾಗಿ ಅನೇಕ ಕಡೆ ಬೆಳೆಗಳು ಎಷ್ಟು ಬರಬೇಕಾಗಿತ್ತು, ಅಂದ್ರೆ ಅಗ್ರಿಕಲ್ಚರಲ್ ಪ್ರೊಡ್ಯೂಸ್ ಎಷ್ಟು ಬರಬೇಕಾಗಿತ್ತು ಅಷ್ಟು ಬಂದಿಲ್ಲ. ಇದರ ಪರಿಣಾಮವಾಗಿ ಮೋದಿ ಸರ್ಕಾರ ಭಾಳಷ್ಟು ಪ್ರಯತ್ನವನ್ನು ಮಾಡಿ ಸಹಿತ ನಾವು ಬೆಲೆಯನ್ನು ನಿಯಂತ್ರಣದಲ್ಲಿಡಲು ಪ್ರಯತ್ನವನ್ನು ಮಾಡ್ತಾಯಿದ್ದೇವೆ, ಮುಂದೂ ಮಾಡ್ತೇವೆ. ಅದರ ಅವೈಲೇಬಿಲಿಟಿನೇ ಕಮ್ಮಿ ಆಗಿರೋದ್ರಿಂದ ಜಗತ್ತು ಮತ್ತು ಭಾರತದಲ್ಲಿ ಈಗಾಗಲೇ ಜನ ತೊಂದರೆ ಅನುಭವಿಸ್ತಾ ಇರ್ತಾರೆ. ಅದು ನೈಸರ್ಗಿಕ, ಇದು ಮಾನವ ನಿರ್ಮಿತವಾಗಿ ಇವರು ಬಂದ ನಂತರ ಎರಡನೇ ಬಾರಿ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಜಾಸ್ತಿ ಮಾಡ್ತಾಯಿದ್ದಾರೆ. ಇದರದ್ದು ಕ್ಯಾಸ್ಕೇಡಿಂಗ್ ಇಫೆಕ್ಟ್. ನೀವು ಗ್ಯಾರಂಟಿ ಏನು ಕೊಟ್ಟಂಗಾಯಿತು ಅಂತ ನಾನು ಪ್ರಶ್ನೆ ಮಾಡ್ತೀನಿ. ನೀವು 3.5 ರೂಪಾಯಿ ಜಾಸ್ತಿ ಮಾಡಿದ್ರಿ, ಈಗ ನ್ಯಾಚುರಲಿ ಬಸ್ ದರ ಜಾಸ್ತಿ ಆಗುತ್ತೆ, ಹಾಲು ದರ ಜಾಸ್ತಿ ಆಗುತ್ತೆ, ಉಳಿದ ಎಲ್ಲ ತರಕಾರಿ ಬೇಳೆಕಾಳುಗಳು ಸೇರಿದಂತೆ ಅಕ್ಕಿ ಎಲ್ಲವೂ ಸಾರಿ ಜಾಸ್ತಿ ಆಗುತ್ತೆ. ಇದು ಕ್ಯಾಸ್ಕೇಡಿಂಗ್ ಇಫೆಕ್ಟ್ ಇದು. ಹಾಗಾಗಿ ಸರ್ಕಾರದ ಬಡ ವಿರೋಧಿ ನೀತಿಯನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ಮತ್ತು ಇದು ಒಂದು. ಎರಡನೇದು, ಸರ್ಕಾರ ದಿವಾಳಿಯಾಗಿರೋ ಕಾರಣದಿಂದ ಈ ಕ್ರಮಕ್ಕೆ ಕೈ ಹಾಕಿದ್ದಾರೆ. ಮತ್ತು ಇದರ ಜೊತೆಗೆ ಇನ್ನೊಂದು ಸಂಗತಿ ನಾನು ಹೇಳೋದೇನಂತಂದ್ರೆ, ಕರ್ನಾಟಕದಲ್ಲಿ ಇವರು ಎಷ್ಟೇ ಗ್ಯಾರಂಟಿ ಗ್ಯಾರಂಟಿ ಅಂತ ಬಡ್ಕೊಂಡ್ರು ಸಹಿತ ಜನ ಇವರನ್ನು ತಿರಸ್ಕಾರ ಮಾಡ್ಯಾರ ಮೊನ್ನಿನ ಚುನಾವಣೆಯಲ್ಲಿ. ಹಾಗಾಗಿ ಜನರ ಮೇಲೆ ದ್ವೇಷ ಸಾಧಿಸುವಂತಹ ಕಾರಣದಿಂದಲೂ ಇದನ್ನು ಮಾಡಿದ್ದಾರೆ. ಇದೊಂದು ಬಡ ವಿರೋಧಿ, ಜನರನ್ನ ಒಂದು ಕೈಯಿಂದ ಕೊಟ್ಟು ಇನ್ನೊಂದು ಕೈಯಿಂದ ಕಿತ್ತುಕೊಳ್ಳುವಂಥ ಸರ್ಕಾರ ಜನರ ಗಾಯದ ಮೇಲೆ ಬರೆ ಎಳೆದಿದೆ. ಇಡೀ ದೇಶದಲ್ಲಿಯೇ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಕರ್ನಾಟಕದಲ್ಲಿ ಜಾಸ್ತಿ ಆಗಿದೆ, ಇಡೀ ದೇಶದಲ್ಲಿಯೇ. ಮತ್ತು ಈ ಟ್ಯಾಕ್ಸನ್ನು ಕರ್ನಾಟಕ ಸರ್ಕಾರ ತಕ್ಷಣ ಹಿಂತಕ್ಕೋಬೇಕನ್ನುವಂಥ ಆಗ್ರಹವನ್ನು ಮಾಡ್ತೀನಿ. ಈಗ ಒಂದು ವೆಹಿಕಲನ್ನು ಇಟ್ಕೊಂಡು ಶವರ್ ರೀತಿಯಲ್ಲಿ ಮೆರವಣಿಗೆ ಮಾಡಿದ್ರು. ಈಗ ಕಾಂಗ್ರೆಸ್ ಸರ್ಕಾರದ ಮತ್ತು ಕಾಂಗ್ರೆಸ್ ಪಾರ್ಟಿಯ ಶವ ಮೆರವಣಿಗೆಯನ್ನು ನಾವು ಮಾಡಬೇಕಾಗತ್ತೆ. ನಾವು ಇದನ್ನು ಹೋರಾಟ ಮಾಡ್ತೀವಿ, ತಕ್ಷಣ ಹಿಂತಕ್ಕೋಬೇಕಂತ ಆಗ್ರಹಿಸ್ತೀವಿ.
ನಾಳೆ ಸ್ಟೇಟ್ ಕಾಲ್ ಇದೆ ನಿಮಗೆ ಪ್ರತಿಭಟನೆ.
ಹೌದು, ಅದು ಪ್ರತಿಭಟನೆಯನ್ನು ತೀವ್ರವಾಗಿ ಮಾಡ್ತೇವೆ, ಎಲ್ಲ ಕಡೆ ಪ್ರತಿಭಟನೆಯನ್ನು ಮಾಡ್ತೀವಿ ಇಡೀ ರಾಜ್ಯಾದ್ಯಂತ.
ಎಲ್ಲೆಲ್ಲಿ ಪ್ರತಿಭಟನೆ, ಯಾವ ಈಗ 5 ಗ್ಯಾರಂಟಿಗಳ ಫೇಲ್ಯೂರ್ನಿಂದ ಈ ರೀತಿ ಮಾಡ್ತಾ ಇದ್ದಾರೆ ಮರಗಳು.
ಹೌದೌದು, ಸರ್ಕಾರ ದಿವಾಳಿ ಎದ್ದಿದೆ, ಸರ್ಕಾರ ಆರ್ಥಿಕ ಶಿಸ್ತಿಲ್ಲ, ರಸ್ತೆಗಳಾಗ್ತಾ ಇಲ್ಲ, ಮೇಲೆ ಇದು ಒಂದು ದೊಡ್ಡದಾದಂಥ ಬರೆಯನ್ನು ಹಾಕಿದೆ.
ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಏರಿಕೆ ಮಾಡಿದೆ. ಬಹುಶಃ ಏನು ಗ್ಯಾರಂಟಿ ಯೋಜನೆಯನ್ನು ಜಾರಿಗೆ ತರುವಂಥ ಕೆಲಸ ಆದಮೇಲೆ ರಾಜ್ಯ ಸರ್ಕಾರದ ಖಜಾನೆಯ ಮ್ಯಾಕ್ಸಿಮಮ್ ಹಣ ಈ ಒಂದು ಗ್ಯಾರಂಟಿ ಯೋಜನೆಗೆ ಅದನ್ನು ಖರ್ಚು ಮಾಡುವಂಥದ್ದು ಆಗ್ತಾಯಿದೆ. ಹೀಗಾಗಿ ದಿನನಿತ್ಯದ ಸರ್ಕಾರದ ಆಡಳಿತ ವ್ಯವಸ್ಥೆ ಕುಸಿದು ಹೋಗಿದೆ ಮತ್ತು ದಿನನಿತ್ಯದ ಆಡಳಿತ ವೆಚ್ಚ ಇರ್ಬೋದು, ಅಭಿವೃದ್ಧಿ ಕೆಲಸ ಕಾರ್ಯಗಳು ಎಲ್ಲವೂ ನಿಂತು ಹೋಗಿದ್ದು ನಾವು ನೋಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರದ ಖಜಾನೆ ಖಾಲಿಯಾಗಿದ್ದರಿಂದ ಮತ್ತೆ ಜನರ ಮೇಲೆ ಈ ಕಡೆ ಗ್ಯಾರಂಟಿ ಯೋಜನೆ ಮುಖಾಂತರ ಏನೋ ನಾವು ಲಾಭ ಮಾಡಿಕೊಡ್ತೀವಿ ಜನರಿಗೆ ಅನ್ನುವಂಥದ್ದು, ಫ್ರೀಯಾಗಿ ಕೊಡ್ತೀವಿ ಅಂತ ಒಂದು ಕಡೆ, ಮತ್ತು ಅದೇ ರೀತಿ ಮತ್ತೊಂದು ಕಡೆಯಿಂದ ಈ ರೀತಿ ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ಮಾಡುವ ಮುಖಾಂತರ ಇವತ್ತು ಜನಸಾಮಾನ್ಯರ ಕಿಸೆಗೆ ಕೈ ಹಾಕುವಂಥ ಕೆಲಸ ಮತ್ತು ಅವ್ರ ಮೇಲೆ ಬರ್ಡನ್ ಹಾಕುವಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾಯಿದೆ. ನಿಮಗೆ ಈ ರೀತಿ ಏರಿಕೆ ಮಾಡೋ ಬದಲಿ ಆ ಗ್ಯಾರಂಟಿ ಯೋಜನೆಯನ್ನು ನಿಲ್ಲಿಸ್ಬೋದಾಗಿತ್ತಲ್ಲ. ಇವತ್ತು ಕಾಂಗ್ರೆಸ್ಸಿನ ಶಾಸಕರು ಹೇಳಕ್ಕೆ ಚಾಲು ಮಾಡಿದ್ದಾರೆ. ಕಾಂಗ್ರೆಸ್ಸಿನ ಶಾಸಕರು ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಇದ್ರದ್ದು ಏನು ಲಾಭ ಆಗಿಲ್ಲ, ಜನ ನಮಗೆ ಗ್ಯಾರಂಟಿ ಯೋಜನೆ ನೋಡಿ ಓಟ್ ಹಾಕಲಿಲ್ಲ, ಈ ಗ್ಯಾರಂಟಿ ಯೋಜನೆ ಯಾಕೆ ಮುಂದುವರಿಸ್ತೀರಿ ಅನ್ನುವಂಥ ಪ್ರಶ್ನೆಯನ್ನು ಕಾಂಗ್ರೆಸ್ಸಿನ ಶಾಸಕರು ಕೇಳಲಿಕ್ಕೆ ಚಾಲು ಮಾಡಿದ್ದಾರೆ. ಹೀಗಾಗಿ ಇವತ್ತು ಖಜಾನೆ ಖಾಲಿಯಾಗಿದೆ ಅಂತ ಹೇಳಿ ಜನರ ಕಿಸೆಗೆ ಕೈ ಹಾಕುವಂಥ ಕೆಲಸ siddaramaiah ಮಾಡ್ತಾ ಇದ್ದಾರೆ. ಇದು ಭಾಳ ದೊಡ್ಡ ತಪ್ಪು. ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿ ಈಗಾಗಲೇ ರಾಜ್ಯಾದ್ಯಂತ ಇದ್ರ ಬಗ್ಗೆ ಹೋರಾಟ ಮಾಡಲಿಕ್ಕೆ ನಿರ್ಧಾರ ಮಾಡಿದೆ. ಜನರ ಪರವಾಗಿ ದೊಡ್ಡದಾದಂಥ ರೀತಿಯಲ್ಲಿ ಹೋರಾಟ ಮಾಡ್ತೀವಿ. ತಕ್ಷಣವೇ ಈ ಬೆಲೆ ಏರಿಕೆ ಏನು ಮಾಡಿದಲ್ಲ ಪೆಟ್ರೋಲ್ ಮತ್ತು ಡೀಸೆಲ್ದು, ಇದನ್ನು ತಕ್ಷಣವೇ ನಿಲ್ಲಿಸಬೇಕು, ವಾಪಸ್ ತೆಗೆದುಕೊಳ್ಬೇಕು ಅಂತ ಒತ್ತಾಯವನ್ನು ನಾನು ಮಾಡ್ತಾ ಇದ್ದೇನೆ. ಇಲ್ಲದಿದ್ದರೆ ಜನ ರೋಚಿಗೆದ್ದು ಈ ಸರ್ಕಾರದ ವಿರುದ್ಧ ದಂಗೆ ಏಳುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ.
ವೀಕ್ಷಕರೇ, ಕೇಳಿದ್ರಲ್ಲ, ನೋಡಿದ್ರೆ ಅವರಿಬ್ಬರ ಮಾತುಗಳನ್ನು. ಇದು ಸೇಡಿನ ರಾಜಕಾರಣ. ಮತದಾರರು ಇವರಿಗೆ ಮತ ಕೊಟ್ಟಿಲ್ಲ ಅಂತ ಏನು ನಿಮ್ಗೇನು ಬರೆದು ಕೊಟ್ಟಿದ್ರ? ನೀವು ಗ್ಯಾರಂಟಿ ಕೊಡ್ರಿ, ನಾವು ನಿಮ್ಮ ಮತ ಹಾಕ್ತೀವಿ. ಅದು ಆಯ್ತು, ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂಗೆ ಮುಗೀತು. ಲೋಕಸಭೆಗೆ ಯಾಕೆ ಹಾಕ್ಬೇಕು ನಿಮ್ಗೆ? ಈಗೇನಾದ್ರು ನೀವು ಗ್ಯಾರಂಟಿ ತೆಗೆದ್ರೆ ಭಾಳ ಉಗ್ರ ಅನಾಹುತ ಆಗತ್ತೆ. ನೀವು ರಾಜ್ಯ ಖಜಾನೆ ಲೂಟಿ ಮಾಡಿದ್ರಿ, ಖಜಾನೆ ಹೋಯ್ತಿ ಗ್ಯಾರಂಟಿಗೆ. 60,000 ಕೋಟಿ ಅಂದ್ರೆ ಏನು ಸಾಮಾನ್ಯ ಏನ್ರಿ ದುಡ್ಡು? ಹಾಂ, ಎದಕ್ಕಿದು? ಯಾವ ಪುರುಷಾರ್ಥಕ್ಕೆ ಕೊಡ್ತಿ? ಯಾರು ನಿಮ್ಮ ಮನೆಯಿಂದ ದುಡ್ಡು? ಹಾಂ, ನಮ್ಮ ದುಡ್ಡು ಕೊಟ್ಟು ನೀವು CM ಆಗೋದು, DCM ಆಗೋದು, ನೀವು ಮಿನಿಸ್ಟರ್ ಆಗೋದು, ನೀವು MLA ಆಗೋದು, ಏನು ನಿಮ್ಮ ಪಕ್ಷ ಆಡಳಿತಕ್ಕೆ ತರೋಗೋಸ್ಕರ ಜನರು ತೆರಿಗೆ ಬಲಿ ಕೊಡೋದಾ? ಇದು ಸಾಮಾನ್ಯ ಜನ ಮಾತಾಡ್ತಾ ಇದ್ದಾರೆ ರೀ. ಯಾರ್ದೋ ದುಡ್ಡಾಗ ಬದುಕು ನಡೆಸಬಾರ್ದು, ಯಾವ್ದೋ ದುಡ್ಡಾಗ ಅಧಿಕಾರ ಅಂತಸ್ತು ದಿಮಾಕ ಮಾಡಬಾರ್ದು. ತಾಕತ್ತಿದ್ರೆ ನಿಮ್ಮ ದುಡಿಮೆ ಒಳಗೆ ನೀವು ಬದುಕಬೇಕು, ನಿಮ್ಮ ದುಡಿಮೆ ಒಳಗೆ ಕೊಡಬೇಕು. MLAಗಳು, ಮಿನಿಸ್ಟರ್ಗಳು, ಕಾರು, ಬಂಗ್ಲೆ, ನಿಮಗೆಲ್ಲ ವ್ಯವಸ್ಥೆ ಬಿಡ್ರಿ. ಗ್ಯಾರಂಟಿ ಸಲ ಬಿಡ್ರಿ ನೋಡೋಣ, ನಿಮ್ಮ ಪಗಾರ ಬಿಡ್ರಿ. MLAಗಳಿಗೆ ಪಗಾರ ತಗೋತಿರಲ್ಲ, ವೇತನ ತಗೋತಿರಲ್ಲ, ಬಿಡ್ರಿ ನೋಡೋಣ. ಮಿನಿಸ್ಟರ್ ದುಡ್ಡು ಬಿಡ್ರಿ ನೋಡೋಣ. ಏನು ದುಡ್ಡು ಅಂದ್ರೆ ಏನು? ಸ್ವಲ್ಪ ಜನಸಾಮಾನ್ಯ ಈ ರೀತಿ ನೀವು ಸರ್ಕಾರ ಅಂದ್ರೆ ಏನಿದು? ಸರ್ಕಾರನೋ ಸರ್ವಾಧಿಕಾರನೋ? ಒಂದು ವ್ಯವಸ್ಥೆ ಬೇಕಾ ಬೇಡ ಇದಕ್ಕೆ? ಜನರ ಬದುಕು ಎಷ್ಟು ಕನಿಷ್ಠ ಆಗಿದೆ ಈಗ. ಬರಗಾಲ ಬೇರೆ, ರೈತರ ಹತ್ರ ದುಡಿಮೆ ಇಲ್ಲ, ವ್ಯವಹಾರ ಇಲ್ಲ.
ಏನು ವ್ಯವಸ್ಥೆ ಇಲ್ಲ. ಎಲ್ಲ ನಿಮ್ಮ ಟ್ಯಾಕ್ಸು, ಕೇಂದ್ರ ಸರ್ಕಾರ ಟ್ಯಾಕ್ಸು, ರಾಜ್ಯ ಸರ್ಕಾರ ಟ್ಯಾಕ್ಸು, ಸ್ಥಳೀಯ ಗೌರ್ಮೆಂಟ್ ಟ್ಯಾಕ್ಸು, ನಗರಸಭೆ, ಕಾರ್ಪೊರೇಷನ್ನು, ಗ್ರಾಮ ಪಂಚಾಯತಿ ಟ್ಯಾಕ್ಸು, ಟ್ಯಾಕ್ಸು, ಟ್ಯಾಕ್ಸು. ದುಡ್ದಿದ್ದೆಲ್ಲ ನಿಮ್ಗೆ ಕೊಟ್ಟು ಏನು ನಾವು ಏನು ತಿನ್ನಬೇಕು ಅಂತ ಪ್ರಶ್ನೆ ಆಗಿದೆ ಸಾರ್ವತ್ರಿಕ ಜನರು. ಪೆಟ್ರೋಲ್ ದರ ಎಷ್ಟೈತೆ ಅದು? 33ರಿಂದ 34 ರೂಪಾಯಿ. ಕೇಂದ್ರ ಸರ್ಕಾರದ ಟ್ಯಾಕ್ಸ್ ಎಷ್ಟೈತಿ? 14ರಿಂದ 15 ರೂಪಾಯಿ. ನಿಮ್ಮ ಟ್ಯಾಕ್ಸ್ 60 ರೂಪಾಯಿ ಮಟ್ಟನ ಇದು ಮಾಡೋದು? ರಾಜ್ಯ ಸರ್ಕಾರ ಟ್ಯಾಕ್ಸ್ ಇದು 45, 46 ರೂಪಾಯಿ ಟ್ಯಾಕ್ಸ್. ನೀವು ಅದ್ರ ಸೇರಿ ಈಗ 103 ರೂಪಾಯಿ ಆಯ್ತು ಈಗ. ಆ್ಯಕ್ಚುಲಿ ಪೆಟ್ರೋಲ್ ದರ ಇರೋದು 40ರಿಂದ 42 ರೂಪಾಯಿ. ನಿಮ್ಮ ಟ್ಯಾಕ್ಸ್ ಎಷ್ಟು ರೀ ಲೂಟಿ ಮಾಡ್ತೀರಿ ನೀವು? ಇದು ರಿಜಿಸ್ಟ್ರೇಷನ್ ಚಾರ್ಜ್ ಜಾಸ್ತಿ ಮಾಡಿದ್ರಿ, ಬಸ್ ದರ ಏರುತ್ತೆ ಈಗ, ಮತ್ತು ವಿದ್ಯುತ್ ದರ ಏರಿಸಿದ್ರಿ. 4 ರೂಪಾಯಿ ಇದ್ದಿದ್ದು 7 ರೂಪಾಯಿ ಆಯ್ತು ಯೂನಿಟ್ಟಿಗೆ. 100 ರೂಪಾಯಿ ಬಾಂಡ್ ಇದ್ದಿದ್ದು 500 ರೂಪಾಯಿ ಬಾಂಡ್ ಆಯಿತು. ನೀವು ಪುಕ್ಕಟು ಕೊಡೋಗೋಸ್ಕರ, ನಿಮ್ಮ ಗ್ಯಾರಂಟಿ ಉಳಿಸ್ಕೊಳ್ಳೋಗೋಸ್ಕರ, ಆ ಗ್ಯಾರಂಟಿ ಕೊಟ್ಟು ನಿಮ್ಮ ಅಧಿಕಾರ, ಅಂತಸ್ತು, ನಿಮ್ಮ ಪಕ್ಷ, ನಿಮ್ಮ ವ್ಯವಹಾರ ನಡೆಸೋಗೋಸ್ಕರ ತೆರಿಗೆದಾರನ ಬಲಿ ಕೊಡ್ತಿರಲ್ಲ ರಾಜ್ಯ ಸರ್ಕಾರದ ವ್ಯವಸ್ಥೆ ಒಳಗಡೆ. ಏನು ಹೇಳಬೇಕಿದು? ಹಾಂ, ನೀವು ಗ್ಯಾರಂಟಿ ಕೊಟ್ಟರೆ ಮೋಜು ಮಸ್ತಿ ಮಾಡೋರ ಬೇರೆ, ಆ ಗ್ಯಾರಂಟಿ ಕೊಟ್ಟು ನೀವು ಮಾಡೋ ಮೋಜು ಮಸ್ತಿನ ಬೇರೆ. ನಿಮ್ಮ ಇಬ್ಬರ ನಡುವೆ ಟ್ಯಾಕ್ಸ್ದಾರ ಏನು ಮಾಡ್ತಾ ಇದ್ದಾನೆ ಪರಿಸ್ಥಿತಿ, ಅವ್ನು ಯಾರು ನೋಡೋರು, ಅವ್ನ ಗೋಳು ಕೇಳೋರು ಯಾರು? ಇದು ದ್ವೇಷ ರಾಜಕಾರಣ. ಲೋಕಸಭೆಗೆ ನೀವು ಮತದಾನ ಮಾಡಲಿಲ್ಲ, ಗ್ಯಾರಂಟಿ ಕೊಟ್ಟರು, ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಇವತ್ತು ಕಾಂಗ್ರೆಸ್ CM ನೇತೃತ್ವದ, ಏನು siddaramaiah ನೇತೃತ್ವದ ರಾಜ್ಯ ಸರ್ಕಾರ ಸೇಡಿನ ರಾಜಕಾರಣ ಮಾಡ್ತಾ ಇದೆ, ದ್ವೇಷ ರಾಜಕಾರಣ ಮಾಡ್ತಾ ಇದೆ. ಸೊ ಹಾಗಾಗಿ ಇವರು ಈಗ ಪೆಟ್ರೋಲು ಡೀಸೆಲ್ ದರ ಏರಿಸಿದ್ದಾರೆ, ಇನ್ನೂ ಬೇರೆ ಬೇರೆ ಮತ್ತು ವಿದ್ಯುತ್ ದರ ಏರಿಸಿದ್ದಾರೆ, ಎಲ್ಲ ಇನ್ನೂ ಏರ್ತವೆ, ಇನ್ನೂ ಬೆಲೆ ಏರಿಕೆ ಆಗತ್ತೆ. ಶಾಕ್ ಕೊಡ್ತಾರೆ ಜನರಿಗೆ. ಶಾಕ್ ಅಲ್ಲ, ಹಗ್ಗ ಕೊಟ್ಟಿದ್ದೀರಿ ಅಷ್ಟೇ. ಇನ್ನು ಯಾವಾಗ ಉರುಳು ಹಾಕೋತಾರೋ ಗೊತ್ತಿಲ್ಲ ಜನ. ಅಷ್ಟು ಮಟ್ಟಿಗೆ ಬೇಸರ ಆಗೈತಿ. ಏನು ದುಡ್ಡು ಅಂದ್ರೆ ಏನು, ನೀವು ಏನು ಆಡಳಿತ ವ್ಯವಸ್ಥೆ ಇದು, ಏನಿದು ಸರ್ಕಾರ ಅಂದ್ರೆ ಏನಿದು, ಇದು ಸಬಕಾರ ಆಗೈತಿ. ಇದು ದಿನಾ ಸವಕಳಿ ಬರ್ತಾ ಇದೆ, ಖಜಾನೆ ತುಂಬಿ ಎಲ್ಲಿಂದ ತುಂಬಬೇಕು? ಮತ್ತೆ ನೀವು ಮಾಡೋದೇ ಟ್ಯಾಕ್ಸ್ ಜಾಸ್ತಿ ಹಾಕ್ತೀರಿ, ದರ ಏರಿಸೋದು. ಹೌದು, ನಮಗೆ ಪಗಾರ ಜನರಿಗೆ ಕೊಡೋದು ಎಲ್ಲಿ, ಅವ್ರು ಎಲ್ಲಿಂದ ತರಬೇಕು ದುಡ್ಡು? ಒಬ್ಬ ಈಗ ಬಸ್ಸಿಗೆ ಹೋಗಕ್ಕಾಗಲ್ಲ, ಲಕ್ಸುರಿ ಬಸ್ಸಿಗೆ ಹೋಗಕ್ಕಾಗಲ್ಲ, ಟ್ರೈನಿಗೆ ಹೋಗಕ್ಕಾಗಲ್ಲ. ಒಬ್ಬ ಮನುಷ್ಯ ಏನೋ ಒಂದು ಪಾಪ ಒಂದು ಸಣ್ಣ ಪುಟ್ಟ ಒಂದು ವಾಹನ ತೊಗೊಂಡು, ಒಂದು ಟೂ ವೀಲರ್ ಇಟ್ಕೊಂಡು ಒಂದಿಷ್ಟು ಪೆಟ್ರೋಲ್ ಹಾಕ್ಕೊಂಡು ಹೋಗಿ ನೌಕರಿಗೆ ಹೋಗ್ಬಾರ್ದು, ಉದ್ಯೋಗ ಮಾಡೋದು, ವೃತ್ತಿಗೆ ಹೋಗ್ಬಾರ್ದು ಮಾಡ್ತಾ ಇರ್ತಾರೆ. ಅದಕ್ಕೂ ಬರೀ ಕೊಡ್ದ, ಅದಕ್ಕೂ ಶಾಕ್ ಕೊಡ್ದ. ಈ ರೀತಿ ಸರ್ಕಾರ ಇರೋದು ಎದಕ್ಕೋಸ್ಕರ, ಯಾರಿಗೋಸ್ಕರ ಸರ್ಕಾರ? ನೀವು ಕೊಡೋ ಗ್ಯಾರಂಟಿ ಯಾರಿಗೆ ಬೇಕು? ಯಾಕೆ ಬೇಕು ಅದು ಗ್ಯಾರಂಟಿ? ಯಾಕೆ ಜನರು ದುಡ್ಡನ್ನು, ಯಾರ್ದೋ ದುಡ್ಡು ಎಲ್ಲ ಜಾತ್ರೆ ಒಳಗೆ ನೀವು ಉದು ಅನ್ನಾಕತ್ತೀರಿ?
ಮಾನ ಮರ್ಯಾದೆ ಬೇಕಾ? ಬೇಕಾ ಜನರ ಹೊಟ್ಟು ಅದು ಅವ್ರಿಗೆ ಏನು ಆಗಕತ್ತೈತಿ? ಏನು ಜನ ಇಷ್ಟು ಚೀತು ಅಂತಾರಲ್ರಿ, ಇಷ್ಟು ಚೀತು ಅಂತಾರ, ನಿಮಗೆ ಏನು ಅನ್ಸೋದಿಲ್ಲ ನಂತ. ನಾವು ಮಾಡೋದು ತಪ್ಪಿದು. ನಾವು ಗ್ಯಾರಂಟಿ ಯಾರ್ದು ಯಾರ ದುಡ್ಡನ್ನ ಗ್ಯಾರಂಟಿ ಹೇಳಿದ್ವಿ, ಅವ್ನು ಯಾರಿಗೆ ಕೊಡಾಕತ್ತೀವಿ ನಾವು? ಯಾರ್ದು ಕಸ್ಕೊಂಡು ಯಾರಿಗೆ ಕೊಡಾಕತ್ತೀವಿ? ತಗೊಳೋರು ಎಂಥವ್ರು, ಕೊಡೋರು ಎಂಥವ್ರು? ಯಾರು ಕೊಡೋ ಅಂದ್ರ ಪಾಪ. ಎಲ್ಲರಿಗೂ ಸ್ವಾಭಿಮಾನ ಐತಿ, ಅಭಿಮಾನ ಐತಿ. ನಿಮಗಿಲ್ಲ ಆ ಸ್ವಾಭಿಮಾನ ಅಭಿಮಾನ. ಸ್ವಂತವಾಗಿ ನೀವು ಬೆಳೆದು ಆಮಿಷ ತೋರಿಸೋದು, ತೋರಿಸಿ ಬದುಕ್ತಾ ಇದ್ದೀರಲ್ರಿ, ಅಧಿಕಾರ ನಡೆಸ್ತಾ ಇದ್ದೀರಲ್ಲ, ಬಿಡ್ರಿ. ನೀವು ಸರಿಯಾಗಿ ಕೆಲಸ ಮಾಡ್ರಿ, ಅಭಿವೃದ್ಧಿ ಪರ. ನೀವು ಯಾಕೆ ಲೋಕಸಭೆ ಚುನಾವಣೆ ಒಳಗೆ ಮತ ಹಾಕಲಿಲ್ಲ ಕಾಂಗ್ರೆಸ್ಗೆ ಅಂದರೆ ಯಾವ ಕ್ಷೇತ್ರದಲ್ಲೂ ಅಭಿವೃದ್ಧಿ ಆಗಲಿಲ್ಲ. ನಿಮ್ಮ ಶಾಸಕರು ಹೇಳ್ತಾ ಇದ್ದಾರೆ, ಸಚಿವರು ಹೇಳ್ತಾ ಇದ್ದಾರೆ, ಅವರೇ ಆಕ್ರೋಶ ಆಗ್ತಾ ಇದ್ದಾರೆ. ಅಭಿವೃದ್ಧಿ ಕಡೆ ಗಮನ ಕೊಡ್ರಿ, ಗ್ಯಾರಂಟಿಗಳನ್ನು ಬಿಡ್ರಿ, ಅವರೇ ಹೇಳ್ತಾ ಇದ್ದಾರೆ. ಅದೇ ಅವರೇ ಈಗ ಒಕ್ಕೂರ್ಲಿಂದ ಹೇಳ್ತಾ ಇದ್ದಾರೆ, ಯಾಕೆ ಸೋತೀವಿ ಅಂದರೆ ಇದೇ ಕಾರಣ, ಅನುದಾನ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ಜನರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಾ ಇಲ್ಲ. ಮತ್ತು ಅದರ ಮೇಲೆ ಈಗ ನೀವು ಟ್ಯಾಕ್ಸ್ ಜಾಸ್ತಿ ಹಾಕಿದ್ರಿ, ಜನ ಏನು ಮಾಡ್ತಾರೆ ನಮ್ಮನ್ನು ಚೀತು ಅಂತಾರ, ಸಾಕಿದು ಹಿಂಗೆ. ಅದಕ್ಕೆ ಪ್ರತಿಪಕ್ಷಗಳು ಹೇಳ್ತಾ ಇದ್ದಿದ್ದು ದ್ವೇಷ ರಾಜಕಾರಣ, ಸೇಡಿನ ರಾಜಕಾರಣ. ನೀವು ಗ್ಯಾರಂಟಿ ಯಾವ ಆಧಾರ ಮೇಲೆ ಗ್ಯಾರಂಟಿ ಕೊಟ್ರಿ? ಒಂದು ಯೋಜನೆ ಬೇಡ. ನಾಳೆ ದುಡ್ಡು ಎಷ್ಟು ಬರುತ್ತೆ, ನಾವು ಎಷ್ಟು ದುಡ್ಡಿನಲ್ಲಿ ಏನು ಕೊಡ್ಬೋದು, ಎಷ್ಟು ಕೊಡ್ಬೋದು, ಯಾರಿಗೆ ಕೊಡ್ಬೋದು, ಎಷ್ಟು ಹೆಂಗೆ ಕೊಡ್ಬೋದು, ಇದರಿಂದ ಆಗುವಂಥ ಸಾಧಕ ಬಾಧಕಗಳೇನು, ಲಾಭ ಏನು, ಇದರ ಹಾನಿ ಏನು, ಇದರಿಂದ ಏನಾಗುತ್ತೆ, ರಾಜ್ಯದ ಆರ್ಥಿಕ ಸ್ಥಿತಿ ಏನಾಗುತ್ತೆ, ಸರ್ಕಾರದ ಆರ್ಥಿಕ ಸ್ಥಿತಿ ಏನಾಗುತ್ತೆ, ಎಟ್ಲೀಸ್ಟ್ ಒಂದು ಸಣ್ಣ ಚಿಂತನೆ ಇಲ್ಲ ಅಂದ್ರೆ ನಿಮಗೆ. ಮತ್ತು IAS IPS ಅಧಿಕಾರಿಗಳು ಅವರು ಇವರು ನಿಮಗೆಲ್ಲ ದೊಡ್ಡ ದೊಡ್ಡ PAಗಳಿರ್ತಾರಲ್ರಿ, ಅವ್ರಿಗಾದ್ರೂ ತಿಳಿದಿಲ್ಲ ಇದರಿಂದ ಏನು. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಬೊಬ್ಬೆ ಹಾಕ್ತಾ ಇದೆ. ಸೊ ಈಗಾದರೂ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಈ ಎಲ್ಲ ಹೆಚ್ಚಳವನ್ನು ಕಡಿಮೆ ಮಾಡಿ, ಈ ಗ್ಯಾರಂಟಿ ಬಗ್ಗೆ ಇನ್ನೊಂದು ಸಲ 10 ಸಲ ಬಿಟ್ಟು ಇನ್ನೊಂದು ಸಲ ಚಿಂತನೆ ಮಾಡಿ, ಯಾವುದು ಅಗತ್ಯ ಇತ್ತು ಅದನ್ನು ಕೊಟ್ಟು, ಯಾವುದು ಇಲ್ಲಿ ಬೇಡ, ಸುಮ್ಮನೆ ಜನರ ಬದುಕನ್ನು ಹಾಳು ಮಾಡಬೇಡ್ರಿ, ಬದಲಾವಣೆ ತೊಗೊಂಬರ್ರಿ, ಅಭಿವೃದ್ಧಿ ಪರ ಚಿಂತನೆಯನ್ನು ಮಾಡಿರಿ. ಸಾಮಾಜಿಕ ವ್ಯವಸ್ಥೆ, ಸಾರ್ವತ್ರಿಕ ವ್ಯವಸ್ಥೆ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತೀರಿ ನೀವು. ಕರ್ನಾಟಕ ಶಾಂತಿಯ ತೋಟ ಅಂತೀರಿ ನೀವು. ಶಾಂತಿ ತೋಟ ಎಲ್ಲೈತಿ ನಿಮ್ದು? ನಿಮ್ದದು ಅಶಾಂತತೆ ಎಬ್ಸಿರಿ, ಈಗ ದರ ಹೆಚ್ಚಳ ಮಾಡಿ. ಸೊ ಈಗಾದರೂ ಸರ್ಕಾರ ಎಚ್ಚೆತ್ಕೊಳ್ಬೇಕು ಅಂತ ಪ್ರತಿಪಕ್ಷಗಳು ವಾದ ಮಾಡ್ತಾ ಇದ್ದಾವೆ, ಆಗ್ರಹ ಮಾಡ್ತಾ ಇದ್ದಾವೆ, ಒತ್ತಾಯ ಮಾಡ್ತಾ ಇದ್ದಾವೆ. ಇನ್ನು ಬೀದಿಗಿಳಿದು ಹೋರಾಟ ಮಾಡುವ ಮೊದಲು ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.